ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳನ್ನು ವಂದನೆಗಳನ್ನು ತಿಳಿಸುತ್ತಾ 2024ನೇ ಇಸ್ವಿಯ ರಾಶಿ ಭವಿಷ್ಯ ಮೀನರಾಶಿ. ಎಲ್ಲ ಭವಿಷ್ಯಗಳು ಕೂಡ, ಎಲ್ಲ ಫಲಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಎಲ್ಲ ಗ್ರಹಗಳು ನಮಗೆ ಅನುಕೂಲಕರವಾಗಿ ಇರುವುದಿಲ್ಲ. ಹಾಗಾಗಿ ಶುಭ ಮತ್ತು ಅಶುಭ ಫಲಗಳು ನಮ್ಮದಾಗಿರುತ್ತದೆ. ಅದು ಯಾವ ಗ್ರಹನಿಂದ ಶುಭ, ಯಾವ ಗ್ರಹನಿಂದ ಅಶುಭ ಎಂಬುದನ್ನು ತಿಳ್ಕೊಳ್ಳೋಣ. ಅದರ ಮುಂಚಿತವಾಗಿ ಗ್ರಹಗತಿ. ಮೀನರಾಶಿಯಿಂದ ಕ್ರಮವಾಗಿ ರವಿಯು 7 ಮತ್ತು 8ನೇ ಮನೆಗಳಲ್ಲಿ, ಮಂಗಳಗ್ರಹನು 4ನೇ ಸ್ಥಾನದಲ್ಲಿ, ಬುಧಗ್ರಹನು 7 ಮತ್ತು 8ನೇ ಸ್ಥಾನದಲ್ಲಿ, ಗುರುವು 3ನೇ ಸ್ಥಾನದಲ್ಲಿ, ಶುಕ್ರಗ್ರಹನು 8ನೇ ಹಾಗೂ 9ನೇ ಭಾವದಲ್ಲಿ, ಶನೈಶ್ಚರನು ದ್ವಾದಶ ಭಾವದಲ್ಲಿ, ರಾಹುಗ್ರಹನು ಜನ್ಮಸ್ಥಾನ 1ನೇ ಮನೆಯಲ್ಲಿ, ಕೇತುಗ್ರಹನು ಸಮಸಪ್ತಕ 7ನೇ ಮನೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಫಲಪ್ರದಗಳಾಗಿದ್ದಾರೆ. ರವಿಯು 7ನೇ ಮನೆಯಲ್ಲಿ ಇರುವಾಗ ನೇರ ದೃಷ್ಟಿ ಇರುವುದರಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇದ್ದರೂ ಅಷ್ಟೇ ಕಷ್ಟದಾಯಕ ಪ್ರಯಾಸ ಹಾಗೂ ಪ್ರಯಾಣಗಳು ನಿಮ್ಮದಾಗಿರುತ್ತದೆ. ಹಾಗೂ 8ನೇ ಮನೆಯಲ್ಲಿ ಹೋಗುವಾಗಲೂ ಕೂಡ ಇದೇ ಫಲವು ಮುಂದುವರಿಯುವುದರಿಂದ ನೀವು ಶ್ರಮಜೀವಿಗಳಾಗಿ ಉದ್ಯೋಗ ವ್ಯವಹಾರ ಕ್ಷೇತ್ರವನ್ನು ಅತಿ ತೀಕ್ಷ್ಣ ದೃಷ್ಟಿಯಿಂದ ನೋಡುವ ಮುಖಾಂತರವಾಗಿ ಲಾಭವನ್ನು ಪಡೆದುಕೊಳ್ಳಬಹುದು. 4ನೇ ಮನೆಯಲ್ಲಿರ್ತಕ್ಕಂತಹ ಮಂಗಳಗ್ರಹನು ಸ್ವಲ್ಪ ಮಟ್ಟಿಗೆ ಕುಜದೋಷ ಇರುವುದರಿಂದ ವಿವಾಹ ಭಾಗ್ಯ ಅತಿ ವಿರಳ ಹಾಗೂ ಕಮ್ಮಿಯಾಗಿರುತ್ತದೆ. ವಿವಾಹಕ್ಕಾಗಿ ಅತಿ ಪ್ರಯತ್ನವು ಅತಿ ಅಗತ್ಯವಾಗಿರುತ್ತದೆ. ಹಾಗೂ ಖನಿಜ ಮತ್ತು ಭೂ ಸಂಬಂಧಿ ವ್ಯಾಪಾರಿಗಳಿಗೆ ಅಭಿವೃದ್ಧಿದಾಯಕನಾಗಿರ್ತಾನೆ. ಹಾಗೂ ಗುರು ಹಿರಿಯರ ಭೂ ಲಾಭವೂ ಕೂಡ ನಿಮ್ಮದಾಗುತ್ತದೆ. ಬುಧಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ನಿಮ್ಮ ಬುದ್ಧಿವಂತಿಕೆ ಬಹಳ ಉತ್ತಮವಾಗಿರುತ್ತದೆ. ಷೇರು ಮಾರ್ಕೆಟಲ್ಲಿ ನೀವು ಸ್ವಲ್ಪ ಪ್ರಯತ್ನ ಮಾಡಿದರೆ ಉತ್ತಮ ಲಾಭಗಳನ್ನು ಕೂಡ ಪಡೆದುಕೊಳ್ಳಬಹುದು. ಅದೇ ಬುಧಗ್ರಹನು 8ನೇ ಮನೆಯಲ್ಲಿ ಹೋಗುವಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿಯು ಚಂಚಲವಾಗಿ ವಿದ್ಯಾಕ್ಷೇತ್ರದಲ್ಲಿ ಸ್ವಲ್ಪ ಏರುಪೇರು ಸಂಭವಿಸುತ್ತದೆ. ಗುರುವು 3ನೇ ಮನೆಯಲ್ಲಿ ಇರುವಾಗ ಗುರು ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆ, ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ, ಮಕ್ಕಳಿಂದ ಪ್ರಶಂಸೆಯನ್ನು ಕೂಡ ಪಡ್ಕೊಳ್ತೀರಾ. ಶುಕ್ರಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಂಸಾರಿಕ ಜೀವನದಿಂದ ಸ್ವಲ್ಪ ದೂರ ಆಗುವಿಕೆ, ಪ್ರಯಾಣ ಬೆಳೆಸುವಿಕೆ ಹಾಗೂ ದೇಶ ವಿದೇಶಗಳ ಸುತ್ತುವಿಕೆಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು 9ನೇ ಮನೆಯಲ್ಲಿ ಇರುವಾಗ ಉತ್ತಮ ಆದಾಯವನ್ನು, ನೀವು ಹಿಂದೆ ಪ್ರಯಾಣ ಮಾಡತಕ್ಕಂತಹ ಸಫಲತೆಯನ್ನು ಕೂಡ ಶುಕ್ರಗ್ರಹನು ನೀಡತಕ್ಕಂತನಾಗುತ್ತಾನೆ. ಶನೈಶ್ಚರನು ದ್ವಾದಶ ಭಾವ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶನಿ ಕಾಟ ಸ್ವಲ್ಪ ಮಟ್ಟಿಗೆ ಜಾಸ್ತಿಯಾಗಿರುತ್ತದೆ. ಶನಿ ಕಾಟದಿಂದ ಕಾರ್ಯಪ್ರವೃತ್ತಿ ವಿಳಂಬ, ವಿಘ್ನಗಳು ಹಾಗೂ ಆಯಾಸದಾಯಕವಾಗಿರ್ತಕ್ಕಂತಹ ಕಾರ್ಯಪ್ರವೃತ್ತಿ ನಿಮ್ಮದಾಗಿರುತ್ತದೆ. ಹಾಗಾಗಿ ಮೀನರಾಶಿಯವರಿಗೆ ಏಳುವರಿ ಶನಿ ಇರುವುದರಿಂದಲೂ ದ್ವಾದಶ ಸ್ಥಾನದಲ್ಲಿ ಶನಿ ಇರುವುದರಿಂದಲೂ ಶನಿಯ ಆರಾಧನೆ ಅತಿ ಅಗತ್ಯ. ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು 108 ಸಲ ಜಪಿಸುವುದರಿಂದ ಕಾರ್ಯವೆಲ್ಲವೂ ಕೂಡ ಸುಲಲಿತವಾಗಿ ಮುಂದುವರಿತಕ್ಕಂತಹ ಯೋಗಭಾಗ್ಯಾದಿಗಳನ್ನು ಶನೈಶ್ಚರನು ಅನುಗ್ರಹ ಮಾಡ್ತಾನೆ. ಹಾಗೂ ರಾಹುಗ್ರಹನು ಜನ್ಮಸ್ಥಾನ 1ನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಸರ್ಪದೋಷಗಳನ್ನು ತೋರಿಸಿಕೊಡ್ತಾನೆ. ರಾಶಿಯಲ್ಲಿ ನಿಮಗೆ ಸರ್ಪದೋಷ ಇದೆ ಅಂಥೇಳಿ ತಿಳಿದದ್ದೇ ಆಗಿದ್ದರೆ ಆಶ್ಲೇಷ ಬಲಿ ಈ ಸಮಯದಲ್ಲಿ ಮಾಡುವುದು ಅತಿ ಉತ್ತಮ. ಯಾಕೆಂದರೆ ಕೇತುಗ್ರಹನೂ ಕೂಡ 7ನೇ ಮನೆಯಲ್ಲಿರ್ತಾನೆ. ಎಲ್ಲ ಗ್ರಹಗಳಿಗೂ ಸಮಸಪ್ತಕವು ನೇರ ದೃಷ್ಟಿ ಇರುವುದರಿಂದ ಈ ಸಮಯದಲ್ಲಿ ಆಶ್ಲೇಷ ಬಲಿ ಮಾಡಿದ್ದೇ ಆದರೆ ಉತ್ತಮ ಫಲಗಳನ್ನು ಹೊಂದುತ್ತೀರಾ, ಸಂತಾನ ಭಾಗ್ಯಾದಿಗಳನ್ನು ಕೂಡ ಹೊಂದುತ್ತೀರಾ. ಕೇತುಗ್ರಹನ 7ನೇ ಮನೆಯಲ್ಲಿ ಸ್ಥಿತಿ ಇರುವಿಕೆಯಿಂದ ಕ್ರೀಡಾಲೋಕದಲ್ಲಿ ಜಯಪ್ರಾಪ್ತಿಯನ್ನು, ಸಾಹಸ ಪ್ರವೃತ್ತಿಗಳಲ್ಲಿ ಯಶಸ್ಸನ್ನು ಪಡತಕ್ಕಂತಹ ಯೋಗ ಭಾಗ್ಯವೂ ಕೂಡ ನಿಮ್ಮದಾಗಿದೆ. ಮೀನರಾಶಿಯವರಿಗೆ ಉತ್ತಮ ದಿನಾಂಕವನ್ನು ವೀಕ್ಷಿಸೋಣ. 2, 8, 16 ಹಾಗೂ 24 ಈ ದಿನಗಳಲ್ಲಿ ಉತ್ತಮ ಫಲಪ್ರದಗಳಾಗಿದ್ದಾವೆ. ಮೀನರಾಶಿಯವರ ಉತ್ತಮ ಬಣ್ಣಗಳು ಮರಪಚ್ಚೆ ಹಾಗೂ ಗಿಳಿಪಚ್ಚೆ ಹಾಗೂ ಹಳದಿ ಹಾಗೂ ಬಿಳಿ, ಇವು ಉತ್ತಮ ಫಲಪ್ರದಗಳು. ಗ್ರಹಗತಿಯ ಮೇಲೆಗೆ ಹಾಗೂ ಏಳುವರಿಯ ಶನಿಯ ಪ್ರಭಾವದಿಂದ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟಗಳು ಕೂಡ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿ, ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ದೇವತಾ ಅನುಗ್ರಹದಿಂದ ನಿಮ್ಮದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.